ಅಪ್ಪಿ ಪಕ್ಕ ಕಿತ್ಕೊ ಬಂದಿರೋದು ನೋಡಿ. ಅದೇ ಅಲ್ಲಿ ಹೋಗ್ಬಿಟ್ಟು ನಾನು ರೋಡಲ್ಲಿ ಹೇಳ್ದಲ್ಲ,
ಕಿತ್ಕೊಂಡ್ ಬರಲ್ಲ, ಫ್ಯಾಕ್ಟ್ರಿ ಮಾಡ್ಕೊಂಡ್ ಬರ್ತಾರಂತ ಮತ್ತೆ ಕಿತ್ಕೊಂಡ ಬರ್ಬೇಕಲ್ಲ ಗಿಡದೊಳಕ.
Emotional damage.
ಕೊಡು ಕಿತ್ಕೊಂಡು ಬಂದ ಮಾರ್ಬೇಕಲ್ಲ, ಇಲ್ಲಿ ಫ್ಯಾಕ್ಟ್ರಿ ಇದು ರೆಡಿ ಮಾಡ್ತಾರೆ.
ಅದು ಓಕೆಲೆ ಈ ಥರ
ಅವನ ಐತ ಕ್ಯಾಮ್ರಾ
ನೋಡಿ ಹಿಂಗೆ ಹಾಕ್ಬಿಟ್ಟು
ಅದಕ್ಕೆ ನಾ ಇಸ್ಕೊಂಡ್ಬಿಟ್ಟೆ.
ಕಿತ್ಕೊಂಡೆ ಅಲ್ಲ ಹೊಟ್ಟೆ
ನಿಂದ ಭಾಳ ಆತ. ಏನೋ ದೊಡ್ಡ ದಟ್ಟ ದಟ್ಟ ನಮಗೆ ನೋಡ, ದೇವ್ರದ್ದು ರೂಮ್ ಐತ್ಲಾ, ಅಲ್ಲೊಂದು ತೋರಣ ಮಾಡ.
ಇಲ್ಲೊಂದು ಮಾಡ್ತೀನಪ್ಪಿ, ಅಲ್ಲೊಂದು ಮೈನ್
ಹಾಂ ಹ್ಞೂ ಮೇನ್ ಡೋರ್ಗೊಂದು ಮಾಡ.
ಡಬಲ್ ಕೆಲಸ ಕೊಡ್ಬೇಕು.
ಅದು ಏನೋ ಅಂತಾರಲ್ಲ, ಒಂದು ಸಣ್ಣ ಕೆಲಸ ಮಾಡೋಕೆ ಇವು ಸಿಸ್ಟಮೆಟಿಕ್ ಬೇರೆ.
ಇಲ್ಲಿ ಸ್ವಲ್ಪ ತೋರಣ ಹಾಗೆ ಮಾಡೋರು ಗೊತ್ತಾ, ಮದರಂಗಿಯಲ್ಲಿ ವಿಲನ್ ಅದು ಅದು ತೋರಣ ಬರ್ತದಲ್ಲ ಅದ್ರಲ್ಲಿ.
ಅದು ಮದ್ವಿದು, ಅದು ಮದ್ವಿದು. ಹೌದು ಹೌದು, ಅದ್ರಾಗ ಎಲ್ಲ ಬರ್ತದ. ಅರಿಶಿಣನೂ ಬರ್ತದೆ, ಕುಂಕುಮನೂ ಬರ್ತದೆ, ತೆಂಗಿನಕಾಯಿನೂ ಬರ್ತದೆ. ಲೇ ಹರಿತಿ ಅವನ
ಇಲ್ಲಲೇ ಹಿಂಗೆ ಮಾಡಿ ಕ್ಲೀನಾಗಿ ಅಲ್ಲಿ ಹೆಂಗೋ ಬಿಸಿಲು ಐತೆ.
ಒಣಗಿ ಐರನ್ ಮಾಡ್ತೀನಿ ಅಪ್ಪಿ. ಭಾಳ ಗ್ರೇಟ್ ಅನ್ಸತೈತೆ ನಂಗೆ ತೋರಣ ಮಾಡೋ ಸ್ಟೈಲ್.
ಯಾಕೆ ಎರಡು ಸತಿ ಆಮೇಲೆ ಮಾಡಪ್ಪಿ.
ಇಲ್ಲ ಸೀರಿಯಸ್ ಆಗಿ ಈಗ ನೋಡ್ಲಾ, ಅಟ್ಟೆಲ್ಲ ತೋರಣಕ್ಕ ಇದೊಂದು ತೆಳ್ಳನ್ ದಾರ ಹಿಡ್ಕೊಂಡ್
ಲೇಪಿ ನಮ್ಮ ಮೊದಲೇ ಕೇಳಲೆ ತಾನೆ, ನೀನೇನು ಹೇಳಿದೆ? ನೀನು ಅಜ್ಜಿ ನೀನೇ ಹೇಳಿದ್ದು ನಡೀತಂದ್ರೆ ಎರಡು ಎಳೆ ಮಾಡಲೆ ಸಾಕು ಅಂದ್ ನೋಡಿ ಇವಳೆ. ನೋಡ್ದ್ರೆ ನಗ್ತಾರೆ, ನಾವು ಪೆಗ್ ನನ್ನ ಮಗ ಇದಿಟ್ಕೊಳ್ಳೋಲ್ಲ ಅಂತ.
ಈಗೇನ ಅದ ಫಸ್ಟ್ ಇದನ್ನ ಏನು ತೊಳಿ, ಸಾಬೂನು ಅದು ಬೇಕೇನ ತೊಳ್ಯಾಕ ಎಲ್ಲಿ?
ಯಾರೋ ನನ್ನ ರೇಗ್ಸ್ತಾಳೆ, ಮಲಗಿರೋ ಸಿಂಹನ ಎದೊಳ್ಸಿದ್ಯಾ? ಸಿಂಹ ಎದ್ರೆ ಗೊತ್ತಲ್ಲ, ಇಡೀ ಕಾಡನ್ನೇ ಕಾಡನ್ನೇ ಬೇಟೆ ಆಡ್ಬಿಡ್ತದೆ.
ಅದ ಪ್ರಾಣಿ ಒಟ್ಟು ಬೇಟೆ ಆಡೋಲ್ಲ, ಕಾಡಿನ ಒಟ್ಟ ಬೇಟೆ ಆಡೋದು ಅದ.
ಅದೇ ಕಾಡೊಳಗೆಲ್ಲ ಏನೇನು ಇರ್ತಾವೆ ಎಲ್ಲನೂ ಗರ್ಜನೆ ಹಾಕ್ರೆ ಮುಗೀತದು. ಅಂದರೆ ಎಲ್ಲ ಆನೆನೇ ಎದುರು ಬಿಡ್ತದೆ. ಬಂಡೀಪುರ ಫಾರೆಸ್ಟ್.
ಹ್ಞೂ ಸೊ ನೋಡೋದು ಇನ್ನು ತೊಳೆದ ಒಣಗಿಸೆ ಅದನ್ನು ತೋರಣ ಮಾಡಿ ಅಷ್ಟೊತ್ತಿಗೆ ಅಣ್ಣನ ಬರ್ತಾನೆ ಅನಿಸ್ತೈತಿ.
ಅಣ್ಣ ಪೂಜೆ ಮಾಡ್ತಾನೆ, ಹೇಳಿಲ್ಲ ಕರೆಕ್ಟಾಗಿ ಗೆಸ್ ಮಾಡಿದೆ. ಅವ್ನು ಪೂಜೆ ಮಾಡ್ತಾನೆ ಫಾಸ್ಟ್ ಅಲ್ಲಪ್ಪ. ಹಾಂ, ತಳಗ್ ಬುಳಕ್ ಮಲ್ಲಕ್ಕಿ,
ಒಪ್ಕೊಂಡಿಲ್ಲ ನಾ ಏನಾರ ಮಾಡಲಿ ಒಟ್ಟು ಕೆಲಸ
ತಳಗ್ ಬುಳಕ್ ಮಲ್ಲಕ್ಕಿ ರತ್ನ.
ನಾ ಇನ್ ಟೈಮ್ ಒಳಗೆ ಮುಗಿಸ್ತೇನೆ ಅದನ್ನ ಕೆಲಸ.
ಇನ್ ಟೈಮ್ ಏನೋ ತಳಗ್ ಬುಳಕ್ ಮಲ್ಲಕ್ಕಿ.
ಈಗ ನಾ ನೋಡ್ ಇದನ್ನ ಏನಾರ ಹಂಗೆ ಲೈವ್ ಒಳಗೆ ಇಟ್ರೆ ಮುಗಿದ್ ನಿಂದು ಮೂರು ತಾಸು ವ್ಲಾಗ್ ನೋಡ್ಬೇಕಾಕೈತೆ. ಅವ್ರು ಬರೀ ತೋರಣ ಮಾಡೋದು ಅಂತ ನನ್ನ ಜನ.
ಕೃಷ್ಣ ಕೃಷ್ಣ ಕೃಷ್ಣ
ಸೊ ಹಬ್ಬದ ಊಟ ಎಲ್ಲ ರೆಡಿಯಾಗಿದೆ ಇಲ್ಲಿ. ಇದೇನಪ್ಪ ಇದು?
ಬಜ್ಜಿ ನೀವೇನು ಅಂತೀರಿ?
ಆನಿಯನ್ದ ಬಜ್ಜಿ ಥರನ ಐತೆ ಇದು.
ಮತ್ತೆ
ಇದೇನಿದು?
ಅದು ಕೋಸಂಬರಿ, ಕೋಸಂಬರಿ ಥರ ಐತಲ್ಲ.
ಇದು ಮಜ್ಜಿಗೆ.
ಏನು ಮಾಡೇನಿ?
ಏನೇನು ಮಾಡಿದ್ಯಾ ನೀನು ಹೇಳಪ್ಪ.
ಬಜ್ಜಿ, ಬಟಾಟಿ ಪಲ್ಯ, ಕೋಸಂಬರಿ, ಇದು ಪಲ್ಯ ನೀವು ಮಾಡಿ, ಪಾಯಸ, ಚಪಾತಿ, ಆಮೇಲೆ ಇಲ್ಲಿ ದಾಲ, ಮಜ್ಜಿಗೆ, ಕೋಸಂಬರಿ.
ಚಪಾತಿ ಮಾಡೋದ್ರೆ ರೊಟ್ಟಿ ಮಾಡಿದ್ಯಲ್ಲೋ?
ಕೋಸಂಬರಿ ಹಾಕೇ ಇಲ್ಲ ಅನ್ನಾಗ
ಹಾಕಿದ್ಯಲ್ಲ.
ಹಂಗೆ.
ಸೂಪರ್ ಬೊಂಬಾಟ್ ಭೋಜನ. ಇದು ಸಾಂಬಾರು,
ಆ ಕಡೆ ಪಾಯಸ ಅದ,
ಇದು ಪಾಯಸ, ಇಲ್ಲಿ ಅನ್ನ ಐತೆ, ಇದು ಎಣ್ಣೆ. ಕೈ ಹಾಕಿದ್ರೆ ಸುಡುತ್ತೆ.
ಟ್ರೈ ಮಾಡು.
ಕೈ ಮಾಡಿದೆ. ಹಾಯ್. ಸಮಯ ಎಂಟು ಗಂಟೆ. ಎಲ್ಲ ಈಗ ಪೂಜೆ ಎಲ್ಲ ಆಗಿದೆ ಆಲ್ಮೋಸ್ಟ್. ಒಂದು ಅಂದರೆ ಬೆಳಗ್ಗೆನೇ ಎದ್ದು ಬೇಗ ಮುಗಿಸ್ಬಿಟ್ಟಿದ್ದಾಳೆ, ಕುಂಕುಮ ಕೊಟ್ಟಿದ್ದಾಳೆ. ಆಲ್ಮೋಸ್ಟ್ ಆರು ಜನ ಮುತ್ತೈದೆಯರು ಬಂದು ಕುಂಕುಮನ ತಗೊಂಡೋಗಿದ್ದಾರೆ. ಸೊ ಈಗ ಅವ್ರ ಮನೆಗೆ ಇವ್ರು ಕುಂಕುಮಕ್ಕೆ ಹೋಗಿದ್ದಾಳೆ. ಸೊ ಬಂದ ತಕ್ಷಣ ಊಟ ಮಾಡೋದು ನೋಡ್ಬೋದು. ಇದು ಮೂರು ವರ್ಷದಿಂದ ಸತತವಾಗಿ ಕಂಟಿನ್ಯೂಟಿ ಮಾಡಿದ್ದಾಳೆ. ಸೊ ಇದು ಮೂರನೇ ವರ್ಷ. ನಮಗೆ ಈ ಮೂರು ವರ್ಷದಲ್ಲಿ ಈ ವರ್ಷ ನಮಗೆ ಭಾಳ ಖುಷಿ ಅನಿಸ್ತು. ಅಂದರೆ ಒಂದು ಸ್ವಲ್ಪ ಈ ವರ್ಷ ಇನ್ನೂ ಗ್ರ್ಯಾಂಡಾಗಿ ಬಂತು, ದೇವಿಯ ಕಳೆ ಮಸ್ತ್ ಬಂದಿದೆ ಅಂತ ಅನಿಸ್ತು. ಏನಕ್ಕೆಂದರೆ ಹೋದ ಸತಿ ನಾವು ಹೈಟ್ ಕೂರಿಸಿರ್ಲಿಲ್ಲ. ಸೊ ಈ ಸತಿ ಹೈಟ್ ಕೂರಿಸಿ ಇಬ್ಬರು ಹಿಂದಿನ ದಿನವೇ ದೇವಿಗೆ ಸೀರೆ ಉಡ್ಸ್ಬಿಟ್ಟಿದ್ವಿ. ಸ್ವಲ್ಪ ಮಸ್ತ್ ಬಂದಿದೆ ನೋಡ್ಬೋದು ನೀವು. ಬಂದ ತಕ್ಷಣವೇ ಎಲ್ಲ ಮುಗೀತದೆ, ಊಟ ಮಾಡೋದೆ. ಹೊಡಿತಾಳೆ ನೋಡ್ಬೇಕಷ್ಟೇ. ನೋಡಿ ಎಲ್ಲರೂ ರೌಂಡ್ ಹೊಡಿತಾವ್ರೆ, ಇವಳು ಎಲ್ಲ ರೌಂಡ್ ಹೊಡಿತಿರ್ತಾರೆ. ಕೆಳಗಡೆ ಮನೆಯವ್ರು ಸಿಕ್ಕಿರ್ತಾರೆ. ನಮ್ಮ ಕಾರೆಲ್ಲ ಹೆಂಗೆ ಪಚಿತಿ ಆಗಿಬಿಟ್ಟಿದೆ, ತೊಳಿಬೇಕು, ಕಾರ್ ವಾಶ್ ಮಾಡಿಸ್ಬೇಕು. ಆ್ಯಕ್ಚುಲಿ ನಾನೇ ಮಳೆ ಬಂದಾಗೆಲ್ಲ ಒರ್ಸ್ ಒರ್ಸ್ ನಿಲ್ಲಿಸ್ತಿದ್ದೆ, ಈಗ ತೆಗೆದೇ ಇಲ್ಲ ಬೇರೆ. ಎರಡು ವೀಕ್ ಟೂ ವೀಕ್ ಆಗಿದೆ, ಹತ್ತು ದಿನ ಆಯಿತು ಆಲ್ಮೋಸ್ಟ್, ಹದಿನೈದು ದಿನ ಕಳೆ ಟೂ ವೀಕ್ಸ್ ಆಯಿತು, ಇನ್ನೂ ತೆಗೆದೇ ಇಲ್ಲ.
ಈ ಥರ ನಮ್ಮೊಂದು ಸಿಂಪಲ್ ಆಗಿ ವರಮಹಾಲಕ್ಷ್ಮಿ ಹಬ್ಬ ಆಯಿತು. ಭಾಳಷ್ಟು ಜನಕ್ಕೆ ನಾನು ಉಡಿ ತುಂಬಿದೆ. ಆ್ಯಂಡ್ ಇಲ್ಲೆಲ್ಲಾರ್ದು ಮನೆಗೆ ಹೋಗಿ ಉಡಿ ತುಂಬಿಸ್ಕೊಂಡ್ ಬರ್ಬೇಕಂದ್ರೆ ಎಲ್ಲರೂ ಸೆಕೆಂಡ್ ಫ್ಲೋರ್ ಥರ್ಡ್ ಫ್ಲೋರ್ದಾಗ ಅದಾರು, ಹತ್ತು ಹತ್ತು ಇಳಿ ಎಲ್ಲರೂ ಬರೀ ಅದನ್ನ ಹೇಳಕತ್ತಾರ, ಫುಲ್ ಗರಂ ಐತಂತಾರೆ.
ಹ್ಞೂ
ನೀ ಯಾರಾಗ ಕೂತಿ ಒಳಗೆ ಬೆಚ್ಚಗ ಫ್ಯಾನ್ ಹಚ್ಕೊಂಡ್ ಕಾಸ ನಾವು ಹತ್ತು ಅದ್ರಾಗ ಎಲ್ಲಾರು ಮಸ್ತ್ ಮಸ್ತ್ ಸ್ಯಾರಿ ಮತ್ತು ಜ್ಯುವೆಲರಿ ಹಾಕೊಂಡವ್ರಿ ಅಂದ್ರು ಇನ್ನೂ ತ್ರಾಸ ಆಗತ್ತದ.
ಅಲ್ಲ, ನಮಗೇನು ಗರಂ ಆಗಲ್ಲಪ್ಪ. ಹ್ಞೂ
ಸೊ ಚಂದ ಇತ್ತ ನಾವು ಅವ್ರ ಮನೆಗೆ ಹೋಗೋದು. ಈ ರೀಸನಿಂದ ನಾವು ಇಡೀ ಏರಿಯಾದಾಗ ಅಂದ್ರೆ ಇದೇನು ಐತ್ಲಾರ ರೋಡ ಪ್ರತಿಯೊಬ್ರು ಒಬ್ಬರೊಬ್ರ ಮನೆಗೆ ಹೋಗ್ತೇವಿ, ಒಂದು ಕನೆಕ್ಷನ್ ಬೆಳೀತೈತೆ ಅಂತಾರಲ್ಲ ಆ ಥರ.
ಹ್ಞೂ ಪರಿಚಯ ಆಗುತ್ತೆ. ಹ್ಞೂ ಎಲ್ಲರೂ ಪರಿಚಯ ಆಗುತ್ತೆ.
ಹ್ಮ್
ಅವ್ರ ಮಖ ನೋಡಿದಾಗ ಮಾತ್ರ ಓ ಇವ್ರು ಇವ್ ಮನೆಯವರು ಅಂತ ಗೊತ್ತಾಗುತ್ತೆ, ಹೆಸ್ರು ಗೊತ್ತಾಗಲ್ಲ.
ಹಾ ಅದ ಅದ ಸೊ ಈ ಥರ ನಮ್ಮ ಹಬ್ಬ ಇತ್ತು, ಖುಷಿ ಆಯ್ತು. ಏನೋ ಒಂದು ಪಾಸಿಟಿವ್ ವೈಬ್ಸ್ಲ ಚಂದ ಅನಿಸ್ತದ ದೇವಿ ಮನೆಯೊಳಗೆ, ಮತ್ತು ನಾವೆಲ್ಲ ಕಡೆ ಹೋಗಿ ಬರೋದು ಅದೆಲ್ಲ ಚಂದ ಇತ್ತು, ಖುಷಿ ಆಯ್ತು.
ಹ್ಞೂ
ಸೊ ಈ ಥರ ನಮ್ಮ ವರಮಹಾಲಕ್ಷ್ಮಿ ಪೂಜೆ ನಾವು ಇವತ್ತು ಮಾಡುದು. ನಾಳೆ ನಾವು ಆ, ಮೊಸರು ಮತ್ತು ಅನ್ನ ನೈವೇದ್ಯ ಮಾಡಿ ಉತ್ತರ ಪೂಜೆ ಮಾಡಿದ ಮೇಲೆ ಆ, ಪೂಜೆನ ಇದನ್ನ ಮಾಡ್ತೇವಿ, ಆ, ತೆಗಿತೇವಿ. ಅಲ್ಲಿ ಮಠ ಆ, ಈ ಥರ ನಮ್ದೊಂದು ಮೂರ್ತಿ ಹಿಂಗೆ ಇರ್ತದ ದೇವಿ. ಸೊ ಭಾಳ ಖುಷಿ ಅನಿಸ್ತದ. I hope ಈ ಒಂದು ನಮ್ಮ ವ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ. ಇಷ್ಟ ಆತಂದ್ರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. Thank you.